ಮಾನ್ಯ ಮುಖ್ಯಮಂತ್ರಿಗಳಿಂದ ಫೆಬ್ರವರಿ ಇಪ್ಪತ್ನಾಲ್ಕು ಹಾಗೂ ಮಾರ್ಚ್ ಒಂದರಂದು ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ ಹಾಗೂ ಶಂಕುಸ್ಥಾಪನೆ. ಡಿಸಿ ಸಿ ಸತ್ಯಭಾಮ. ಮುಖ್ಯಮಂತ್ರಿಯವರು ಹಾಸನ ಜಿಲ್ಲೆಗೆ ಫೆಬ್ರವರಿ ಇಪ್ಪತ್ನಾಲ್ಕರಂದು ಅರಸೀಕೆರೆ ತಾಲೂಕಿನ ಬಾಣಾವರಕ್ಕೆ ಹಾಗೂ ಮಾರ್ಚ್ ಒಂದರಂದು ಹಾಸನಕ್ಕೆ ಆಗಮಿಸಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ ಹಾಗೂ ಶಂಕುಸ್ಥಾಪನೆ ನೆರವೇರಿಸಲಿದ್ದು, ಕಾರ್ಯಕ್ರಮದ ಸಿದ್ಧತೆಗೆ ಅಗತ್ಯ ಕ್ರಮ ವಹಿಸಲಾಗಿದೆ ಎಂದು ಜಿಲ್ಲಾಧಿಕಾರಿ ಶ್ರೀ ಸತ್ಯಭಾಮ ತಿಳಿಸಿದರು. ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ತಿಳಿಸಿದರು. ಜಿಲ್ಲಾಧಿಕಾರಿ ಅವರ ಕಚೇರಿ ಸಭಾಂಗಣದಲ್ಲಿ ಗುರುವಾರ ಮಾಧ್ಯಮಕ್ಕೆ ಮಾಹಿತಿ ನೀಡಿದ ಅವರು, ಫೆಬ್ರವರಿ ಇಪ್ಪತ್ನಾಲ್ಕರಂದು ಬಾಣಾವರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿರುವ ಕಾರ್ಯಕ್ರಮದಲ್ಲಿ ಅಂದಾಜು ಹದಿನಾಲ್ಕು ಕೋಟಿ ರೂಗಳ ಕಾಮಗಾರಿಗಳ ಉದ್ಘಾಟನೆ ಹಾಗೂ ಅಂದಾಜು ನೂರ ಮೂವತ್ತೆಂಟು ಕೋಟಿ ರೂಗಳ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸುವರು. ಕಾರ್ಯಕ್ರಮಕ್ಕೆ ತಯಾರಿ ಮಾಡಿಕೊಳ್ಳಲಾಗಿದೆ. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸುವಂತೆ ಮನವಿ ಮಾಡಿದರು.
ಒಟ್ಟಾಗಿ ಇದೊಂದು ವಿ ಸಿ ಕರೆದೆ ಅಂತಂದರೆ ಇದೇ ಅಂದರೆ ನಾಡಿದ್ದು, ಇವತ್ತು ಇಪ್ಪತ್ತೆರಡು, ನಾಡಿದ್ದು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಬಾಣಾವರ ಇದಕ್ಕೆ ಬರ್ತಾ ಇದ್ದಾರೆ. ಒಂದು ಅವರ ಭೇಟಿ ಇದೆ. ಆ ಸಂದರ್ಭದಲ್ಲಿ ಅರಸೀಕೆರೆ ತಾಲೂಕು ವ್ಯಾಪ್ತಿಯಲ್ಲಿ ಸುಮಾರು ನೂರ ಮೂವತ್ತೆಂಟು ಕೋಟಿ ಶಂಕುಸ್ಥಾಪನೆ ಹಾಗೆ ಹದಿನಾಲ್ಕು ಕೋಟಿ ಮೊತ್ತದ ಅಂದಾಜು, ಇದು ಸರಿಸುಮಾರು ಹದಿನಾಲ್ಕು ಕೋಟಿ ಮೊತ್ತದ ಉದ್ಘಾಟನಾ ಒಂದು ವಿವಿಧ ಕೆಲಸ ಕಾರ್ಯಗಳನ್ನ ಇಟ್ಕೊಂಡು ಆಮೇಲೆ ಫಲಾನುಭವಿಗಳ ಸಮಾವೇಶ ಅಂತ ಅಂದ್ಬಿಟ್ಟು ನಾವು ಮಾಡ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ. ಅದೇ ರೀತಿ ಬೇರೆ ಸಚಿವರು ಕೂಡ ಬರೋರಿದ್ದಾರೆ. ಅದನ್ನು ತಮಗೆ ನಂತರದಲ್ಲಿ ತಿಳಿಸಲಾಗುವುದು. ಇಪ್ಪತ್ನಾಲ್ಕರಂದು ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾರೆ. ಆನಂತರ ಮಾನ್ಯ ಮುಖ್ಯಮಂತ್ರಿಗಳು ದಿನಾಂಕ ಒಂದನೇ ತಾರೀಕು ಮಾರ್ಚ್ ಒಂದರಂದು ಹಾಸನ ಜಿಲ್ಲೆಗೆ ಬರ್ತಾರೆ, ಹಾಸನ ಹೆಡ್ ಕ್ವಾರ್ಟರ್ಗೆ ಬರ್ತಾರೆ. ಆ ಸಂದರ್ಭದಲ್ಲಿ ಸುಮಾರು ಸುಮಾರು ಆರು ಸಾವಿರ ಅರವತ್ತೆಂಟು ಆರು ಸಾವಿರದ ಎಂಟುನೂರ ಹದಿನಾರು ಕೋಟಿಯ ಉದ್ಘಾಟನೆ ಒಂದು ವಿವಿಧ ಕಾಮಗಾರಿಗಳಿದೆ. ಆಮೇಲೆ ಸುಮಾರು ಐದು ಸಾವಿರದ ನಾನ್ನೂರ ಮೂವತ್ತೆರಡು ಕೋಟಿಯ ಶಂಕುಸ್ಥಾಪನೆ ನಮ್ಮ ಜಿಲ್ಲೆಗೆ ಇದೆ. ಇದನ್ನೆಲ್ಲ ನಾವು ತಯಾರಿ ಮಾಡ್ಕೊಂಡಿದ್ದೀವಿ. ಈಗ ಹಾಸನದ್ದು ತಮಗೆ ಗೊತ್ತಿದೆ, ಅದು ಉದ್ಘಾಟ ಅಂದರೆ ನಮ್ಮ ಬಾಣಾವರದ ಕಾರ್ಯಕ್ರಮ ಆದ ನಂತರ ಅದನ್ನು ತಮಗೆ ರೂಪುರೇಷೆಯನ್ನು ನಂತರದಲ್ಲಿ ತಿಳಿಸಲಾಗುವುದು. ಅರಸೀಕೆರೆಯಲ್ಲಿ ಬಾಣಾವರದಲ್ಲಿ ಏನು ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ತಾವು ಜಿಲ್ಲೆಯಾದ್ಯಂತ ಹೆಚ್ಚಿನ ಪ್ರಚಾರ ನೀಡುವುದು ಮತ್ತು ಸಾರ್ವಜನಿಕರು ಇದರಲ್ಲಿ ಭಾಗವಹಿಸಬೇಕಾಗಿ ನಾನು ಕೇಳ್ಕೊಳ್ತೀನಿ. ಸರ್ಕಾರದ ಕಾರ್ಯಕ್ರಮ ಬಾಣಾವರದಲ್ಲಿ ಬಾಣಾವರದಲ್ಲಿ ಪಟ್ಟಿ ನಾನು ಕೊಡ್ತಾ ಇದ್ದೀನಿ ತಮಗೆ. ಕೆಲವು ಕಾಲೇಜುಗಳು ಇದೆ, ಇದಿದೆ, ಅಂಗನವಾಡಿ ಕಟ್ಟಡಗಳಿದೆ, ಇದಿದೆ, ಶಂಕುಸ್ಥಾಪನೆ ಇದೆ, ಉದ್ಘಾಟನೆಗೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕೊಠಡಿಗಳು, ಆಮೇಲೆ ಆ, ಇದು ಇದೆ, ಕೆ ಇ ಡಿ ಬಿದು ಇಪ್ಪತ್ತೆಂಟು ಕೋಟಿದು, ಆ, ಅಂದರೆ ಉದ್ಘಾಟನೆ ಅಲ್ಲ, ಶಂಕುಸ್ಥಾಪನೆ ಅದು. ಆ, ಆ, ಇದಕ್ಕೆ ಏನು ಹೆಚ್ಚಿನದಾಗಿ ಆ, ಗಂಡಸಿ ಪ್ರಥಮ ದರ್ಜೆ ಕಾಲೇಜು ಕಟ್ಟಡಗಳ ಉದ್ಘಾಟನೆ ಎರಡು ಕೋಟಿ ಇದೆ. ಅರಸೀಕೆರೆ ಪ್ರಥಮ ದರ್ಜೆ ಕಾಲೇಜುಗಳ ಕಟ್ಟಡ ಉದ್ಘಾಟನೆ ಎರಡು ಕೋಟಿ ಇದೆ. ಆನಂತರ ಆ, ಎಲ್ಲಾನು ಸೇರಿಸಿ ಅಂಗನವಾಡಿ ಕಟ್ಟಡಗಳು, ಆಮೇಲೆ ಅರಸೀಕೆರೆ ತಾಲೂಕಿನ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳ ಕಡ್ ಕೊಠಡಿ ಇದೆ, ಆ, ಕಚೇರಿ, ಆ, ಈ ಥರದ್ದೆಲ್ಲ, ಆ, ಬ- ಬಸ್ ಸ್ಟ್ಯಾಂಡ್ನಲ್ಲಿ ವಾಣಿಜ್ಯ ಮಳಿಗೆಗಳು ಅಲ್ಲಿ ಅದೆಲ್ಲ ಸೇರಿಬಿಟ್ಟು ಉದ್ಘಾಟನೆಗೆ ಆ, ಸುಮಾರು ಹದಿನಾಲ್ಕು ಕೋಟಿ ಆ, ಒಂದು ಕಾಮಗಾರಿಯನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಸುಮಾರು ನೂರ ಮೂವತ್ತೆಂಟು ಆ, ಕೋಟಿಯ ಮೊತ್ತದ ಶಂಕುಸ್ಥಾಪನೆಯನ್ನು ನೆರವೇರಿಸಿಕೊಡಲಿದ್ದಾರೆ. ಅದನ್ನು ತಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀವಿ. ಪಟ್ಟಿ ಮಾಡಿಸಿದ್ದೀನಿ, ಶೇರ್ ಮಾಡ್ತಾ ಇದ್ದೀವಿ. ಪ್ರಾಬಬ್ಲಿ ಬೆಳಿಗ್ಗೆ, ಅಂದರೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬಂದು ಆ, ಮಧ್ಯಾಹ್ನದವರೆಗೂ ಇದ್ದು ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಅವರು ಬೇರೆ ಕಲ್ಗಟ್ಗಿ, ಧಾರವಾಡದ ಕಲ್ಗಟ್ಗಿ ಹೋಗುವಂಥ ಕಾರ್ಯಕ್ರಮ ಇದೆ. ಸೊ ನಾವೆಲ್ಲ ರೂಪುರೇಷೆ ಮಾಡಿದ್ದೀವಿ ಈಗಾಗಲೇ. ತಮಗೂ ಕೂಡ ಆಹ್ವಾನ ನೀಡ್ತಾ ಇದ್ದೀವಿ. ಅಲ್ಲಿಗೆ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತಂದ್ಬಿಟ್ಟು ತಮ್ಮನ್ನೆಲ್ಲ.
ಮೇಡಮ್, ಫಲಾನುಭವಿಗಳ ಸಮಾವೇಶ ಅಲ್ಲಿ ಎಲ್ಲಿ ನಡೆಯುತ್ತೆ ಮೇಡಮ್?
ಹಾಂ, ಅರಸೀಕೆರೆಯಲ್ಲಿ ಬಾಣಾವರದಲ್ಲಿ ಇದೆ. ಬಾಣಾವರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಈಗಾಗಲೇ ವೇದಿಕೆ ಎಲ್ಲ ಸಿದ್ಧ ಆಗಿದೆ. ಆ, ಸೊ ಎಲ್ಲ ತಯಾರಿಯನ್ನು ನಾವು.
ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳು.
ಗ್ಯಾರಂಟಿ ಯೋಜನೆಗಳು ಇರ್ತಾರೆ, ಆ, ಬೇರೆ ಬೇರೆ ಆ, ಈಗ ನಿಗಮ ಮಂಡಳಿಗಳಲ್ಲಿ ಆ, ಭೂ ಒಡೆತನ ಆಗಿರ್ಬೋದು, ಕಾರ್ ವಿತರಣೆ ಆಗಿರ್ಬೋದು, ನಿಗಮ ಮಂಡಳಿಗಳದ್ದು ಅದು ಎಲ್ಲ ಸೇರ್ಬಿಟ್ಟು.
ಅದು ಜಿಲ್ಲಾ.
ವರದಿ ಎಸ್ಎಲ್ಎನ್ ಯೋಗೇಶ್, ಅರಸೀಕೆರೆ.